ಸೂಕ್ಷ್ಮ ಅರ್ಥಶಾಸ್ತ್ರದ ಪ್ರಾಮುಖ್ಯತೆಗಳು, ಅದನ್ನು ಇಂಗ್ಲೀಷ್ನಲ್ಲಿ ಇಂಪಾರ್ಟೆನ್ಸ್ ಆಫ್ ಮೈಕ್ರೋ ಎಕನಾಮಿ ಅಂತ ಕರೀತಾರೆ. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದರೆ ಒಬ್ಬ ವ್ಯಕ್ತಿ ಅಥವಾ ಅರ್ಥಶಾಸ್ತ್ರ ವ್ಯವಸ್ಥೆಯಲ್ಲಿರುವ ಒಂದು ಘಟಕವನ್ನು ಸಣ್ಣ ಸಣ್ಣ ಭಾಗವಾಗಿ ವಿಂಗಡಿಸಿ ಅದನ್ನು ಕೂಲಂಕುಷವಾಗಿ ಪರಿಗಣಿಸುವುದು, ಆರ್ ಎಕ್ಸಾಮಿನೇಷನ್ಸ್ ಮಾಡೋದನ್ನು ಸೂಕ್ಷ್ಮ ಅರ್ಥಶಾಸ್ತ್ರ ಅಂತ ಕರೀತಾರೆ. ಹೀಗೆ ಎಕ್ಸಾಮಿನೇಷನ್ಸ್ ಮಾಡೋದರಿಂದ ಪ್ರಯೋಜನಗಳು ಅಥವಾ ಪ್ರಾಮುಖ್ಯತೆಗಳು ಹಲವು. ಲೈಕ್ ಸೂಕ್ಷ್ಮ ಅರ್ಥಶಾಸ್ತ್ರದ ಪ್ರಯೋಜನಗಳು ಆರ್ಥಿಕ ವ್ಯವಸ್ಥೆಯ ಕಾರ್ಯಾಚರಣೆಯಲ್ಲಿ ಉಪಯುಕ್ತಿಯಾಗುತ್ತೆ, ಆರ್ಥಿಕ ನೀತಿಯ ನಿರೂಪಣೆ, ಸಂಪನ್ಮೂಲಗಳ ದಕ್ಷ ಹಂಚಿಕೆ, ಆರ್ಥಿಕ ಸಿದ್ಧಾಂತಗಳ ಬೆಳವಣಿಗೆ, ತೆರಿಗೆ ಸಮಸ್ಯೆ ವಿಶ್ಲೇಷಣೆ, ಅಂತಾರಾಷ್ಟ್ರೀಯ ವ್ಯಾಪಾರ ಕ್ಷೇತ್ರದಲ್ಲಿ ಇದು ಅನುಕೂಲವಾಗಿದೆ. ಆರ್ಥಿಕ ಮಾದರಿಗಳ ನಿರ್ಮಾಣ, ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟಿನ ಬೆಲೆ ನಿರ್ಧಾರ ಮಾಡೋಕ್ಕೂ ಕೂಡ ಸೂಕ್ಷ್ಮ ಅರ್ಥಶಾಸ್ತ್ರ ತುಂಬ important. So the first one, ಆರ್ಥಿಕ ವ್ಯವಸ್ಥೆಯ ಕಾರ್ಯಾಚರಣೆ. ಇದನ್ನು ಇಂಗ್ಲೀಷ್ನಲ್ಲಿ ವರ್ಕಿಂಗ್ ಆಫ್ the economy ಅಂತ ಕರೀತಾರೆ. ಸೂಕ್ಷ್ಮ ಅರ್ಥಶಾಸ್ತ್ರದ ಸಹಾಯದಿಂದ ಒಂದು ದೇಶದ ಆರ್ಥಿಕ ವ್ಯವಸ್ಥೆಯ ಕಾರ್ಯಾಚರಣೆ ಮಾಡಬಹುದು. ಅದು ಮೂಲ ಆರ್ಥಿಕ ಸಮಸ್ಯೆಗಳನ್ನು ಪರಿಶೀಲಿಸಬಹುದು ಹಾಗೂ ಅನುಭೋಗಿಗಳು ಮತ್ತು ಉತ್ಪಾದಕರು ಒಟ್ಟಾಗಿ ಸೇರಿ ಅದನ್ನು ಹೇಗೆ ಪರಿಶೀಲಿಸುತ್ತಾರೆ, ಹೇಗೆ ಪರಿಹರಿಸುತ್ತಾರೆ ಎಂಬುದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ಆರ್ಥಿಕ ಮೂಲ ಸಮಸ್ಯೆಗಳು ಏನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು ಹಾಗೂ ಯಾರಿಗೆ ಉತ್ಪಾದಿಸಬೇಕು ಎಂಬುವ ಮೂಲ ಆರ್ಥಿಕ ಸಮಸ್ಯೆಗಳಿಗೆ ಈ ಸೂಕ್ಷ್ಮ ಅರ್ಥಶಾಸ್ತ್ರವು ಪರಿಹಾರ ನೀಡುತ್ತದೆ. ಎರಡನೇ ಪ್ರಾಮುಖ್ಯತೆ ಆರ್ಥಿಕ ನೀತಿಯ ನಿರೂಪಣೆ, ಇಂಗ್ಲೀಷ್ನಲ್ಲಿ ಫಾರ್ಮೇಷನ್ ಆಫ್ ಎಕನಾಮಿಕ್ ಪಾಲಿಸಿ ಅಂತ ಕರೀತಾರೆ. ಎಕನಾಮಿಕಲ್ಲಿ ಆರ್ಥಿಕ ನೀತಿಗಳು ಪ್ರಮುಖವಾಗಿ ಯಾವ್ಯಾವ್ದಿದೆ ಅಂದರೆ ಮಾನಿಟರಿ ಪಾಲಿಸಿ, ಫಿಸ್ಕಲ್ ಪಾಲಿಸಿ. ಆರ್ಥಿಕ ನೀತಿಯ ನಿರೂಪಣೆ ಗೌರ್ಮೆಂಟ್ ಮಾಡುತ್ತೆ, ಅದರ ವಿವರಣೆಯ ನೀತಿ ಇದು. ಇದರಲ್ಲಿ ಬಡ್ಡಿ ದರಗಳ ನಿಗದೀಕರಿಸುವಿಕೆ, ತೆರಿಗೆ ದರಗಳ ನಿಗದೀಕರಿಸುವಿಕೆ ಹಾಗೂ ಸರ್ಕಾರದ ಖರ್ಚು ವೆಚ್ಚಗಳನ್ನು ಒಳಗೊಂಡಿದೆ. ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ನಿರೂಪಿಸುವ ಆರ್ಥಿಕ ನೀತಿಗಳಿಗೆ ಸೂಕ್ಷ್ಮ ಅರ್ಥಶಾಸ್ತ್ರವು ಪರಿಣಾಮಕಾರಿಯಾಗಿದೆ. ಸಂಪನ್ಮೂಲಗಳ ದಕ್ಷ ಹಂಚಿಕೆ, ಇದನ್ನು ಇಂಗ್ಲೀಷ್ನಲ್ಲಿ ಇಫೆಕ್ಟಿವ್ ಅಲೋಕೇಶನ್ ಆಫ್ ರಿಸೋರ್ಸಸ್ ಅಂತ ಕರೀತಾರೆ. ಸಂಪನ್ಮೂಲಗಳ ದಕ್ಷ ಹಂಚಿಕೆ ಇದು ಅರ್ಥಶಾಸ್ತ್ರದ ಒಂದು ಮೂಲ ಉದ್ದೇಶವೂ ಕೂಡ.
ಮಿತವಾಗಿರುವ ಲಿಮಿಟೆಡ್ ರಿಸೋರ್ಸಸ್ಗಳನ್ನು ಪರಿಣಾಮಕಾರಿಯಾಗಿ ಹಾಗೂ ದಕ್ಷವಾಗಿ ಹೇಗೆ ವಿವಿಧ ಬಳಕೆಗಳ ನಡುವೆ ಹಂಚಬೇಕು ಎಂಬ ಸಮಸ್ಯೆಯನ್ನು ಸೂಕ್ಷ್ಮ ಅರ್ಥಶಾಸ್ತ್ರದ ಸಹಾಯದಿಂದ ಪರಿಹರಿಸಬಹುದಾಗಿದೆ. ಇದರಿಂದಾಗಿ ಸಂಪನ್ಮೂಲಗಳ ಪೋಲಾಗುವಿಕೆಯನ್ನು ತಡೆಗಟ್ಟಬಹುದು. ಸಂಪನ್ಮೂಲಗಳ ಪೋಲು ಅಂದರೆ ರಿಸೋರ್ಸ್ ಸ್ಕೇರ್ಸಿಟಿ ಅವಾಯ್ಡ್ ಮಾಡಬಹುದು. ಫೋರ್ತ್ ಒನ್, ಆರ್ಥಿಕ ಸಿದ್ಧಾಂತಗಳ ಬೆಳವಣಿಗೆ. ಇಂಗ್ಲೀಷಲ್ಲಿ ಇದನ್ನು ಗ್ರೋತ್ ಆಫ್ ಎಕನಾಮಿಕ್ ಥಿಯರೀಸ್ ಅಂತ ಕರೀತಾರೆ. ಆರ್ಥಿಕ ಅಥವಾ ಎಕನಾಮಿಕ್ ಥಿಯರೀಸ್ಗಳು ತುಂಬ ಬರುತ್ತೆ. Law of demand, law of supply, diminishing marginal utility, ಈ ಥರ. ಆರ್ಥಿಕ ಸಿದ್ಧಾಂತಗಳ ನಿರೂಪಣೆ ಬಹಳ ಮುಖ್ಯ. ಅದರ ಫ್ರೇಮಿಂಗ್ ಆ್ಯಂಡ್ ನಿರೂಪಣೆ ತುಂಬ ಮುಖ್ಯ. ಇದರ ನಿರೂಪಣೆ ಕೇವಲ ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನದಿಂದ ಮಾತ್ರ ಸಾಧ್ಯ. ಸೂಕ್ಷ್ಮ ಅರ್ಥಶಾಸ್ತ್ರದ ಅಧ್ಯಯನವಿಲ್ಲದೆ ಆರ್ಥಿಕ ಸಿದ್ಧಾಂತಗಳ ನಿರೂಪಣೆ ಮಾಡಲು ಆಗುವುದಿಲ್ಲ. Because ಸೂಕ್ಷ್ಮ ಅರ್ಥಶಾಸ್ತ್ರ ಸೂಕ್ಷ್ಮವಾಗಿ ವಿಶ್ಲೇಷಿಸಿ ಅದರ ರಿಸಲ್ಟ್, ಪರಿಣಾಮವನ್ನು ನೀಡುತ್ತದೆ. ಆದುದರಿಂದ ಆರ್ಥಿಕ ಸಿದ್ಧಾಂತಗಳ ಬೆಳವಣಿಗೆ ಹಾಗೂ ನಿರೂಪಣೆಯಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದ ಪಾತ್ರ ಪ್ರಮುಖ.